ಚಿಕ್ಕೋಡಿಯ ಇದೊಂದು ವಿಶೇಷ ಸುದ್ದಿ. ಇಟ್ಟುಕೊಂಡವಳ ಜೊತೆಯಲ್ಲಿ ಲಾಡ್ಜ್ನಲ್ಲಿ ಸಿಕ್ಕಿಬಿದ್ದ ಪತಿರಾಯ ರೂಮ್ನಿಂದ ಹೊರ ಎಳೆ ತಂದು ಚಪ್ಪಲಿಯಿಂದ ಚಪ್ಪಲಿಯಿಂದ ಬಾರಿಸಿದ ಪತ್ನಿ. ಪರಸ್ತ್ರೀಯರೊಡನೆ ಲಾಡ್ಜ್ನಲ್ಲಿ ಸಿಕ್ಕಿಬಿದ್ದ ಗಂಡನನ್ನು ಮಹಿಳೆಯೊಬ್ಬಳು ನಡು ರಸ್ತೆಯಲ್ಲಿ ಸತತವಾಗಿ ಚಪ್ಪಲಿಯಿಂದ ಹೊಡೆದು ಹೊಡೆದು ಘಟನೆ ಚಿಕ್ಕೋಡಿಯಲ್ಲಿ ನಡೆದಿದೆ. ಈತ ಅವಿನಾಶ್ ಭೋಸ್ಲೆ. ಅವಿನಾಶ್ ಭೋಸ್ಲೆ ಮಾಡುವ ಈ ನೀಚ ಕೆಲಸದಿಂದ ಮದುವೆಯಾಗಿ ಹಲವು ವರ್ಷಗಳಾಗಿದ್ದರೂ ಹಗ್ಗ ಕಡಿಯುವ ಚಾಳಿ ಮುಂದುವರೆಸಿದ್ದ. ಈ ಬಗ್ಗೆ ಪತ್ನಿಗೆ ಸುಳಿವು ಸಿಕ್ಕಿತ್ತು. ಬಲ್ಲ ಮೂಲಗಳಿಂದ ಖಚಿತ ಮಾಹಿತಿ ಪಡೆದ ಪತ್ನಿ ಏಕಾಏಕಿ ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ ಬಳಿಯಿರುವ ಲಾಡ್ಜ್ಗೆ ತನ್ನ ತಂದೆಯೊಡನೆಗೆ ದಾಳಿ ನಡೆಸಿದ್ದಳು. ಅಲ್ಲಿ ತನ್ನ ಪತಿ ಪ್ರೇಯಸಿಯೊಂದಿಗೆ ರೇಡ್ ಹ್ಯಾಂಡ್ ಆಗಿ ಸಿಕ್ಕಬಿದ್ದಾಗ ರೋಷಾವೇಶದಿಂದ ಕುದ್ದು ಹೋಗಿದ್ದಳು. ದರದರನೆ ಆತನಿಗೆ ರಸ್ತೆಗೆ ಎಳೆದು ತಂದು ಚಪ್ಪಲಿಯಿಂದ ಹೊಡೆದೇ ಹೊಡೆದಿದ್ದಾಳೆ. ಇದನ್ನು ನೂರಾರು ಸಾವಿರಾರು ಜನರು ನೋಡುತ್ತಾ ಇದ್ದರು. ಈ ಕೃತ್ಯಕ್ಕೆ ಅವಿನಾಶ್ ಭೋಸ್ಲೆಯೇ ಕಾರಣ. ಅವನ ಮಾವನ ಸಹ ನೈತಿಕ ಬೆಂಬಲ ನೀಡಿದ್ದಲ್ಲದೆ ತಾನು ಸಹ ಎರಡು ಬಾರಿಸಿದ್ದ. ಚಿಕ್ಕೋಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಇದುವರೆಗೆ ಯಾವುದೇ ದೂರು ದಾಖಲಾಗಿಲ್ಲ. ಆದರೆ ಇಂಥ ಲಾಡ್ಜ್ಗಳಲ್ಲಿ ಆಧಾರ್ ಕಾರ್ಡ್ ನಾವು ಕಡ್ಡಾಯವಾಗಿ ತೆಗೆದುಕೊಳ್ಳುತ್ತೇವೆ ಎಂದು ನೈಸ್ ಆಗಿ ಹೇಳುವ ಈ ಲಾಡ್ಜ್ ಮಾಲೀಕರು ನಾಚಿಕೆ ಬರಬೇಕು. ಇಂಥ ಲಾಡ್ಜ್ಗಳ ಪರ್ಮಿಷನ್ ಅನ್ನು ರದ್ದು ಮಾಡಬೇಕು. ಆಧಾರ್ ಕಾರ್ಡ್ ಕಡ್ಡಾಯವಾಗಿ ನಾವು ತೆಗೆದುಕೊಳ್ಳುತ್ತೇವೆ ಎಂದು ಹೇಳುತ್ತಾರೆ. ಇದರ ಮೇಲೆ ಚೆಕಿಂಗ್ ಮಾಡುವ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕೆಂದು ಸಾರ್ವಜನಿಕರಲ್ಲಿ ಗುಸುಗುಸು ಮಾತು ಕೇಳಿ ಬರುತ್ತಾ ಇವೆ. ಅದಲ್ಲದೆ ನಿಪ್ಪಾಣಿ, ಸಂಕೇಶ್ವರ್, ಹುಕ್ಕೇರಿ ಇತರ ಕಡೆ ಕೂಡ ಈ ದಾಳಿಗಳು ಆಗಿ ತಪಾಸಣೆ ಮಾಡಬೇಕು ಎಂದು ಸಾರ್ವಜನಿಕರಲ್ಲಿ ಮಾತುಗಳು ಕೇಳಿಬರುತ್ತಾ ಇವೆ. TEJ PRABHU NEWS, Chikkodi.